ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಯಶಸ್ವಿಯಾದ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಕೌಶಲ್ಯ ಉದ್ಯೋಗ ಮೇಳ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ವತಿಯಿಂದ ಗುರುವಾರ ಕಾರವಾರದ ಪೊಲೀಸ್ ಕಲ್ಯಾಣ ಮಂಟಪದಲ್ಲಿ ನಡೆದ ಉದ್ಯೋಗ ಮೇಳದಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ್ದ ನಾಲ್ಕುನೂರಕ್ಕೂ ಅಧಿಕ ಉದ್ಯೋಗಾಕಾಂಕ್ಷಿಗಳು ಭಾಗವಹಿಸಿದ್ದು, ಇಪ್ಪತ್ನಾಲ್ಕು ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗ ಸಂದರ್ಶನ ನೀಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಿಣಗಾ ಐಟಿಐ ಕಾಲೇಜಿನ ಪ್ರಾಂಶುಪಾಲರಾದ ಪುಂಡಲಿಕ್ ಶಾನ್ ಭಾಗ್ರವರು ನೆರವೇರಿಸಿದರು. ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದ ಇಪ್ಪತ್ನಾಲ್ಕು ಕಂಪನಿಗಳು ಒಟ್ಟು ಸಾವಿರದ ಆರುನೂರ ಮೂವತ್ತು ಉದ್ಯೋಗಗಳ ಬೇಡಿಕೆ ನೀಡಿದ್ದು, ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ ಪದವಿ ಮತ್ತು ಸ್ನಾತಕೋತ್ತರ ಪದವೀಧರ ಅಭ್ಯರ್ಥಿಗಳು ವಿವಿಧ ಹುದ್ದೆಗಳಿಗೆ ಸಲ್ಲಿಸಿರುವ ದಾಖಲೆಗಳನ್ನು ಕಂಪನಿಗಳು ಪರಿಶೀಲನೆ ಮಾಡಿದ ನಂತರ ಅವರಿಗೆ ಸೂಕ್ತ ಉದ್ಯೋಗದ ಕುರಿತಂತೆ ನೇಮಕಾತಿ ಪತ್ರ ದೊರೆಯಲಿದೆ. ಕಾರ್ಯಕ್ರಮದಲ್ಲಿ ಯುವ ನಿಧಿ ಯೋಜನೆಯ ನೋಂದಣಿಗೆ ವಿಶೇಷ ವ್ಯವಸ್ಥೆ ಮಾಡಲಾಗಿದ್ದು, ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದ ಅಭ್ಯರ್ಥಿಗಳಿಗೆ ಕೌಶಲ್ಯಾಭಿವೃದ್ಧಿಯ ಕುರಿತು ತರಬೇತಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಡಿಟಿ ನಾಯ್ಕ್ ಅವರ ನೇತೃತ್ವದಲ್ಲಿ ಉದ್ಯೋಗ ಮೇಳಕ್ಕೆ ಎಲ್ಲ ಅಗತ್ಯ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ವೇದಿಕೆ ಮೇಲೆ ಇರಾಕ್ ಸಂಸ್ಥೆಯ ಉಪನಿರ್ದೇಶಕ ಶಿವಾನಂದ್ ಯಲ್ಗಾರ್, ಜಿಲ್ಲಾ ಕೌಶಲ್ಯಾಭಿವೃದ್ಧಿಯ ಸಹಾಯಕ ನಿರ್ದೇಶಕ ರಜತ್ ಹಪ್ಪು, ಪ್ರೋಗ್ರಾಮರ್ ಸಾಯಿ ಪ್ರಸಾದ್, ಹೇಮಾ ಉಪಸ್ಥಿತರಿದ್ದರು. ಬಿವಿ ನಾಯ್ಕ್, ಮಲ್ಲಿಕಾರ್ಜುನ್ ಐಟಿಐ ಸಿದ್ದರ್ ಇವರು ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಉದ್ಯೋಗ ವಿನಿಮಯ ಕಚೇರಿಯ ಶಿವರಾಜ್ ಗೌಡ ಇಳಿಗೇರ್ ವಂದಿಸಿದರು. ಜಿಟಿಟಿಸಿ ಹಾಗೂ ವಿಟಿಯು ದಾಂಡೇಲಿ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಗಳು, ಕುಮಟಾ ಐಟಿಐ ಕಾಲೇಜಿನ ಉಪನ್ಯಾಸಕರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬಿಣಗ ಐಟಿಐ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಸಹಕರಿಸಿದರು.
ಈಗಿನ ಪ್ರಪಂಚದಲ್ಲಿ ಯುವಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡುವಂಥ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಈ ಒಂದು ಪ್ರಾಮಾಣಿಕ ಪ್ರಯತ್ನ ಶ್ಲಾಘನೀಯವಾಗಿದೆ. ಈಗ ಮೊದಲಿನ ರೀತಿಯಲ್ಲಿ ಇಲ್ಲ. ಮೊದಲು ಉದ್ಯೋಗಾವಕಾಶಗಳು ಕಡಿಮೆ ಇತ್ತು, ಈಗ ಉದ್ಯೋಗಾವಕಾಶಗಳು ಬೇಕಾದಷ್ಟಿವೆ. ಆದರೆ ನಮ್ಮ ಯುವ ಜನರಲ್ಲಿ ಸ್ಕಿಲ್, ಕೌಶಲ್ಯ ಬೆಳಿಬೇಕು. ಇವತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ ಒಂದು ಇಪ್ಪತ್ತಾರು ಕಂಪನಿಗಳು ಭಾಗವಹಿಸಿವೆ ಹಾಗೂ ಸುಮಾರು ಒಂದು ಮುನ್ನೂರು ಉದ್ಯೋಗಾಕಾಂಕ್ಷಿಗಳು ಇವತ್ತಿನ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಈ ಉದ್ಯೋಗಾಕಾಂಕ್ಷಿಗಳಿಗೆ ಬೇರೆ ಬೇರೆ ಕಂಪನಿಗಳ ವತಿಯಿಂದ ಉದ್ಯೋಗದ ಆಫರ್ಗಳು ಸಿಗ್ತಾ ಇವೆ. ಈಗಾಗಲೇ ರಿಜಿಸ್ಟ್ರೇಷನ್ ಆರಂಭವಾಗಿದೆ ಮತ್ತು ಅವರು ಆ ಉದ್ಯೋಗಾಕಾಂಕ್ಷಿಗಳ ಸೆಲೆಕ್ಷನ್ ಕೂಡ ಮಾಡ್ತಾ ಇದ್ದಾರೆ.
ಇಲ್ಲಿ ನಾವು ಒಂದು ವಿಚಾರವನ್ನು ಮಾಡಬೇಕು. ಏನಂತ ಹೇಳಿದ್ರೆ, ನಾವೆಲ್ಲ ವಿಚಾರ ಮಾಡ್ತೇವೆ, ನಮಗೆ ಉದ್ಯೋಗ ಸಿಗುವುದಿಲ್ಲ, ನಮ್ಮ ಲೋಕಲ್ ಜನರಿಗೆ ಉದ್ಯೋಗ ಸಿಗುವುದಿಲ್ಲ, ಅಥವಾ ನಾವು ಎಜುಕೇಶನ್ ಮಾಡಿದ್ರು ಕೂಡ ನಮಗೆ ಉದ್ಯೋಗ ಸಿಗುವುದಿಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಅದಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ನಾವು ಸರ್ಟಿಫಿಕೇಟ್ ಅನ್ನ ಇಟ್ಕೊಂಡಿರ್ತೇವೆ ಹೊರತು ನಮ್ಮಲ್ಲಿ ತಾಂತ್ರಿಕತೆ ಇರುವುದಿಲ್ಲ, ಸ್ಕಿಲ್ ಇಲ್ಲ. ಯಾರಲ್ಲಿ ಸ್ಕಿಲ್ ಇದೆಯೋ ಅವರಿಗೆ ಡಿಮಾಂಡ್ ಜಾಸ್ತಿ. ಈಗ ಇಲ್ಲಿ ಕಂಪನಿಗಳು ಬಂದಿವೆ, ಅವರು ಯಾರನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಯಾರಲ್ಲಿ ಸ್ಕಿಲ್ ಇದೆ, ಯಾರಿಗೆ ಆ, ನಾವು ಉದ್ಯೋಗವನ್ನು ಕೊಟ್ಟದ್ರಿಂದ ನಮ್ಮ ಕಂಪನಿ ಡೆವಲಪ್ಮೆಂಟ್ ಆಗ್ತದೆ ಮತ್ತು ಆ ಉದ್ಯೋಗಾಕಾಂಕ್ಷಿಗಳು ಕೂಡ ಡೆವಲಪ್ ಆಗ್ತಾರೆ. ಆ ವಿಚಾರದಲ್ಲಿ ಏನಾಗ್ತವೆ, ಈ ಕಂಪನಿಗಳು ಬಂದಿರ್ತವೆ. ಹಾಗಾಗಿ ನಮ್ಮ ಎಲ್ಲ ಉದ್ಯೋಗಾಕಾಂಕ್ಷಿಗಳಲ್ಲಿ ನಾನು ಆ, ತಿಳಿಸೋದು ಏನಂತ ಹೇಳಿದ್ರೆ, ನೀವು ಡಿಗ್ರಿಯನ್ನ ಅಥವಾ ಸರ್ಟಿಫಿಕೇಟನ್ನು ಪಡೆದುಕೊಂಡಿದ್ದೀರಿ, I T I ಮಾಡಿದ್ದೀರಿ, ಡಿಪ್ಲೊಮಾ ಮಾಡಿದ್ದೀರಿ, ಎಲ್ಲ ಮಾಡಿದ್ದೀರಿ. ಆದರೆ ನೀವು ತಾಂತ್ರಿಕವಾಗಿ ಕುಶಲತೆಯನ್ನು ಪಡಿಬೇಕು. ಯಾವುದೇ ವಿಚಾರದಲ್ಲಿರಲಿ, ತಾಂತ್ರಿಕವಾಗಿ ನೀವು ಕುಶಲತೆಯನ್ನ ಪಡೆದ್ರೆ ನಿಮ್ಗೆ ಎಲ್ಲಿ ಹೋದ್ರೂ ಡಿಮಾಂಡ್ ಇದೆ. ಈಗ ಮೊದಲು ನಾನು ಈಗ ಒಂದು ಮಾತಾಡ್ತಾ ಇದ್ದೆ, ಮೊದಲು ನಾವೆಲ್ಲ ಕಲಿತಾ ಇರುವಂತ ಸಂದರ್ಭದಲ್ಲಿ ಯಾರು ಕೂಡ ಒಂದು ಐದ್ನೂರು ರೂಪಾಯಿ ಜಾಬ್ ಇರಲಿಲ್ಲ. ಐದ್ನೂರು ರೂಪಾಯಿ ಕೊಟ್ಟರು ಕೂಡ ಕಂಪನಿಗಳೇ ಇರಲಿಲ್ಲ. ಆದ್ರೆ ಈಗ ಹೇಗಿದೆ ಅಂತ ಹೇಳಿದ್ರೆ, ನಮಗೆ ಪ್ರತಿ ಸಲ ಈ ಕೆಲವೊಂದು ಕಂಪನಿಗಳು ನಮ್ಮನ್ನ ಕರೀತಾರೆ, ಸರ್ ನಿಮ್ಮಲ್ಲಿ ಕ್ಯಾಂಪಸ್ ಮಾಡ್ತೇವೆ, ಸರ್ ನಿಮ್ಮಲ್ಲಿ ಕ್ಯಾಂಪಸ್ ಮಾಡ್ತೇವೆ ಅಂತ ಹೇಳ್ತಾರೆ. ಮಿನಿಮಮ್ ಹದಿನೇಳು ಸಾವಿರ ರೂಪಾಯಿ ಅವರಿಗೆ, I T I ಆದವರಿಗೆ ಹದಿನೇಳು ಸಾವಿರ ರೂಪಾಯಿನ ಜಾಬಿನ ಒಂದು ಅವಶ್ಯ ಅವಕಾಶ ಈಗ ಇದೆ. ಆ ರೀತಿಯಲ್ಲಿ ಈಗ ಏನಾಗಿದೆ, ಆ, ಪ್ರಪಂಚ ಬದಲಾಗಿದೆ.
ಕೌಶಲ್ಯ ಬಹಳ ಮುಖ್ಯ. ಯಾಕಂದ್ರೆ ಅದರ ಬಗ್ಗೆ ನಾನು ಕೆಲವೊಂದು ವಿಚಾರಗಳನ್ನು ಮುಂದೆ ಒಂದು ರಿಸೋರ್ಸ್ ಪರ್ಸನ್ ಆಗಿ ಹಲವಾರು ವಿಚಾರಗಳ ಕೌಶಲ್ಯಗಳನ್ನ, ಕೌಶಲ್ಯ ಅಂದ್ರೆ ಏನು, ಕೌಶಲ್ಯ ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೊಳ್ಬೇಕು, ಕೌಶಲ್ಯಗಳ ಹಂತಗಳು ಯಾವ ರೀತಿ ಇರ್ತವೆ, ಆಮೇಲೆ ಅಲ್ಲಿ ಅಕಾಡೆಮಿಕ್ ಸ್ಕಿಲ್ಸ್ ಬೇರೆ, ಪ್ರೊಫೆಷನಲ್ ಸ್ಕಿಲ್ಸ್ ಬೇರೆ, ಎಕ್ಸ್ಪೀರಿಯನ್ಸ್ ಸ್ಕಿಲ್ಸ್ ಬೇರೆ, ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾನು ನಂತರ ತಿಳಿಸ್ತೀನಿ. ಇಲ್ಲಿ ಮುಖ್ಯವಾಗಿ ಕೌಶಲ್ಯ, ಯಾಕಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ. ಅಂದ್ರೆ ನಮ್ಮ ಜೀವನಕ್ಕೆ ಯಾವಾಗಲೂ ಮೊದಲನೇದಾಗಿ ಕೌಶಲ್ಯ ಬೇಕೇ ಬೇಕು. ನಮ್ಮಲ್ಲಿ ಕೌಶಲ್ಯ ಇರದೇ ಇರಲೇ ಇಲ್ಲ ಅಂತಂತಂದ್ರೆ, ನಾನು ಹಿಂಗೆ ಹೇಳ್ತೀನಿ, ತಪ್ಪು ತಪ್ಪು ತಿಳ್ಕೊಬೇಡ್ರಿ, it is nothing like a dead body. ಯಾಕಂದ್ರೆ ಹುಟ್ಟಿನಿಂದ, ಯಾಕಂದ್ರೆ ಹುಟ್ಟುಕ್ಕಿಂತ ಮೊದಲೇ ಹುಟ್ಟುಕ್ಕಿಂತ ಮೊದಲೇನೆ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸಿಕೊಳ್ಳಿಕ್ಕೆ ನೀವು ಪ್ರಾರಂಭ ಮಾಡ್ತೀರಿ. ಯಾಕಂದ್ರೆ ಉದಾಹರಣೆಗೆ ನಿಮಗೆ ಆ ಮಹಾಭಾರತದ ಒಂದು ಕತೆ ಗೊತ್ತಾಗ್ಬೋದು. ಯಾಕಂತಂದ್ರೆ ಕೃಷ್ಣ ಪರಮಾತ್ಮ ಸುಭದ್ರ ಆ ಅರ್ಜುನನ ಹೆಂಡತಿ ಆ ಪ್ರೆಗ್ನೆಂಟ್ ಇದ್ದಾಗ ಕೃಷ್ಣ ಪರಮಾತ್ಮ ಆಕೆನ ತವ್ರ ಮನೆಗೆ ಕರ್ಕೊಂಡು ಹೋಗುವಂತ ಸಂದರ್ಭಗಳಲ್ಲಿ ಒಂದು ಚಕ್ರವ್ಯೂಹ ಅಂದ್ರೆ ಏನು ಅಂತಂತೇಳಿ ಆಕೆ ಕೇಳ್ತಾಳೆ ಕೃಷ್ಣಿಗೆ. ಅವಾಗ ಚಕ್ರವ್ಯೂಹದ ಬಗ್ಗೆ ಅವನು ವಿವರಣೆ ಮಾಡ್ಕೊಂತ ಹೋಗ್ತಾನೆ ಕೃಷ್ಣ ಮುಂದೆ. ನೆಕ್ಸ್ಟು ಹಿಂದೆ ಹ್ಞೂ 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 ಅನ್ನುವಂಥ ಒಂದು ಶಬ್ದ ಬರುತ್ತೆ. ಸೊ ಸ್ವಲ್ಪ ಆ ಅರ್ಧ ಚಕ್ರವ್ಯೂಹ ಯಾವ ರೀತಿ ಇರ್ತದೆ, ಒಳಗೆ ಹೋಗೋದು ಹೆಂಗೆ, ಹೊರಗೆ ಬರೋದು ಹೆಂಗೆ ಅಂತಂತ ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಅವಾಗ ತಿರುಗಿ ನೋಡ್ತಾನೆ. ತಿರುಗಿ ನೋಡಿದಾಗ ಸುಭದ್ರ ಮಕ್ಕೊಂಡ್ಬಿಡ್ತಾಳೆ, ಮಕ್ಕೊಂಡಿರ್ತಾಳೆ. ಆ ಹೊಟ್ಟೆಯಲ್ಲಿದ್ದ ಮಗು ಹ್ಞೂ ಹ್ಞೂ ಅಂತಂತಂದಿದ್ದು ಅಭಿಮನ್ಯು. ಅದನ್ನ ಚಕ್ರವ್ಯೂಹದೊಳಗೆ ನೀವು ನೋಡ್ತೀರಿ, ಅವನು ಒಳಗೆ ಎಂಟರ್ ಆಗ್ತಾನೆ, ಹೊರಗೆ ಬರ್ಲಿಕ್ಕೆ ಆಗ್ಲಾರ್ದೆ ಒಂದು ವೀರಗತಿಯನ್ನ ಪ್ರಾಪ್ತ ಆಗ್ತಾನೆ. ಅಂದ್ರೆ ಯಾವಾಗಲೂ ನಾವು ಹುಟ್ಟಿನ ಮೊದಲಿಗೆ ನಮಗೆ ಕೌಶಲ್ಯ ಪ್ರಾರಂಭ ಆಗುತ್ತೆ. ಓಕೆ, ಈಗ ನಾವು ಏನು ನಮ್ಮ ತಾಯಿಯ ಗರ್ಭದಲ್ಲಿದ್ದಾಗ ದಿನದಿಂದ ದಿನಕ್ಕೆ ನಮ್ಮ ಭ್ರೂಣ ಅದು ಏನು ಬೆಳೀತಾ ಇರ್ತದೆ, ಅಲ್ಲಿ ಹಲವಾರು ಕೌಶಲ್ಯಗಳನ್ನ ನಾವು ಅಲ್ಲಿ ಪಡಿತೀವಿ. ನಂತರ ಹೊರಗೆ ಬಂದ ಕೂಡಲೇ ಇನ್ನು ನಮ್ದು ಫಸ್ಟ್ ಬಂದ ಕೂಡಲೇ ಮಗು ಅಳ್ತದೆ. It is also nothing but ಒಂದು ಕೌಶಲ್ಯನೇ. ಯಾಕಂದ್ರೆ ಅಳುವಂತ ಕೌಶಲ್ಯನೂ ಸಹ ಒಂದು. ಯಾಕಂದ್ರೆ ನಾವು ದುಃಖ ಆದಾಗ ನಮ್ಮ ಮನಸ್ಸನ್ನ ಬಾರ್ ಮಾಡ್ಕೊಳ್ಳುವಂತ ಸಂದರ್ಭಗಳಲ್ಲಿ ಸಹ ನಾವು ಅತ್ತು ಅಥವಾ ನಮ್ಮ ವಿಚಾರಗಳನ್ನ ಬೇರೆಯವ್ರು ಕೇಳಿ ಒಂದು ನಾವು ಕೌಶಲ್ಯಗಳನ್ನ ನಮ್ಮ ಮನಸ್ಸನ್ನ ಹಗುರ ಮಾಡ್ಕೊಳ್ತೀವಿ. ಸೊ ಇದೇ ರೀತಿ ನಂತರ ಅದು ಮಾತಾಡ್ಲಿಕ್ಕೆ ಕಲಿತದೆ, ಅದು ಒಂದು ಕೌಶಲ್ಯ. ಆಮೇಲೆ ಆ, ಅದು ಎದ್ದು ನಿಂದಿರ್ಲಿಕ್ಕೆ ಕಲ್ತ್ಕೊಳ್ತದೆ, ಅದು ಒಂದು ಕೌಶಲ್ಯ. ನಡಿಲಿಕ್ಕೆ ಕಲಿತದೆ, ಓಕೆ, ಆಟ ಆಡ್ಲಿಕ್ಕೆ ಕಲಿತದೆ. ಸೊ ಈ ಹಂತ ಹಂತವಾಗಿ ನಾವು ನಮ್ಮ ಏನು ಆ ದೇವರು ನಮಗೆ ಹಂತ ಹಂತವಾಗಿ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸಿಕೊಳ್ಳಿಕ್ಕೆ ಬಂದಿದ್ದಾರೆ. ಎಲ್ಲ ಕೌಶಲ್ಯಗಳನ್ನ ಆ ಪರಮಾತ್ಮ ನಮಗೆ ಕೊಟ್ಟು ಕಳಿಸಿದ್ದಾನೆ. ನಾವು ಯಾವಾಗ ಈ ಜಗತ್ತಿಗೆ ಬಂದಿದ್ದೀವಿ, ಆ ಜಗತ್ತಿಗೆ ಬಂದಾಗ ಎಲ್ಲ ಕೌಶಲ್ಯಗಳಿದಾವೆ. ಒಂದು ಸರ್ವೆ ಪ್ರಕಾರ ಹೇಳ್ತಾರೆ, ಒಂದು ಆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಎಂಬತ್ತು ಸ್ಟ್ರೆಂಗ್ಸ್ ಇರ್ತವೆ, ಎಂಬತ್ತು ವೀಕ್ನೆಸಸ್ ಇರ್ತವೆ ಅಂತ ಹೇಳ್ತಾರೆ. ಆಮೇಲೆ ಒಂದು ಅಮೇರಿಕನ್ ಇಂಡಿಯನ್ ಅಸೋಸಿಯೇಷನ್ ಒಂದು ಅಮೇರಿಕನ್ ಅಸೋಸಿಯೇಷನ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಒಂದು ಸ್ಟಡಿ ಮಾಡಿದೆ, ಮುನ್ನೂರು ಸಾಮರ್ಥ್ಯಗಳು ಒಬ್ಬ ವ್ಯಕ್ತಿಯಲ್ಲಿ ಇರ್ತವೆ ಅಂತ ಹೇಳ್ತಾರೆ. ಸೊ ಎಲ್ಲ ಸಾಮರ್ಥ್ಯಗಳನ್ನ ನಮ್ಮ ಕಡೆ ಕೊಟ್ಟು ಕಳಿಸಿದ್ದಾರೆ. ಯಾವ ಸಾಮರ್ಥ್ಯಕ್ಕೆ ನಾನು ಸೂಟೇಬಲ್ ಆಗ್ತೀನಿ, ಬರೀ ಒಂದು ಸಾಮರ್ಥ್ಯ ಸಾಕು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಿಕೊಳ್ಳಿಕ್ಕೆ. ಆ ಯಾವುದು ಸಾಮರ್ಥ್ಯವನ್ನು ಐಡೆಂಟಿಫೈ ಮಾಡೋದೇ ಚಾಲೆಂಜ್ ಇರ್ತದೆ. ಸೊ ಆ ಸಾಮರ್ಥ್ಯವನ್ನು ನೀವು ಅಭಿವೃದ್ಧಿಪಡಿಸಿಕೊಂಡು ನಂತರ ನೀವು ಉದ್ಯೋಗ ಉದ್ಯೋಗವನ್ನು ಪಡೆದು ಆ ಉದ್ಯೋಗದಲ್ಲಿ ಆದರೂ ಉನ್ನತಿಯನ್ನು ಹೊಂದ್ರಿ. ನಂತರ ಇಲ್ಲ ಒಂದು ಎರಡು ವರ್ಷ ಮೂರು ವರ್ಷ ಆದ್ಮೇಲೆ ನಾನು ಬೇಕಾದಷ್ಟು ಕೌಶಲ್ಯಗಳನ್ನ ತೆಗೆದುಕೊಂಡು ಬಂದು ಏನಂತಂದ್ರೆ, ಮೊದಲೇ ನೀವೇನೋ ಆ, ನಿಮ್ಮ ಯಾವುದೋ ಒಂದು ಉದ್ಯೋಗ ಕಡೆ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತಂದಾಗ ಎಲ್ಲ ರೀತಿಯಿಂದ ಕೌಶಲ್ಯಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ತೀರಲ್ಲ, ಅದಕ್ಕೆ ಇಂಟ್ರಾಪ್ರೆನ್ಯೂರ್ಶಿಪ್ ಅಂತ ಕರೀತಾರೆ. ಒಂದು ಎರಡು ವರ್ಷ ಮೂರು ವರ್ಷ ಆದ್ಮೇಲೆ ನೆಕ್ಸ್ಟ್ ನೀವು ನಾನೇ ಹೊರಗೆ ನನ್ನ ಸ್ವಂತ ಉದ್ಯಮ ಪ್ರಾರಂಭ ಮಾಡಬೇಕು ಅಂತಂದಾಗ ಎಂಟರ್ಪ್ರೆನ್ಯೂರ್ ಅಂತ ಕರೀತಾರೆ. ಸೊ ಎರಡಕ್ಕೂ ಅವಕಾಶಗಳಿದ್ದಾವೆ. ಸೊ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಂತರ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ.
ಕೌಶಲ್ಯ ಮತ್ತು ಉದ್ಯೋಗ ಅಂದರೆ ಕೌಶಲ್ಯ ತರಬೇತಿಯ ಮಾಹಿತಿ ಮತ್ತು ಉದ್ಯೋಗಾಂಕ್ಷ ಆಕಾಂಕ್ಷಿಗಳಿಗೆ ಉದ್ಯೋಗ ತರಬೇತಿಸುವ ಒಂದು ಪ್ರಯತ್ನ. ಈ ಹಿಂದೆ ನಾವೇನು ಜಾಬಿಗಾಗಿ, ಉದ್ಯೋಗಕ್ಕೆ ನಾವು ಬೇರೆ ಕಡೆಗೆ ಅಲ್ಲಾಡ್ತಾ ಇದ್ವಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆಲ್ಲ. ಈಗ ಫ್ಯಾಕ್ಟ್ರಿನೇ ಇಲ್ಲಿ ಬರ್ತಾ ಇದೆ. ಅದೊಂದು ವೇದಿಕೆ, ಈಸಿಯಾಗಿ ಒಂದೇ ಕಡೆಯಲ್ಲಿ ಹಲವಾರು ಕಂಪನಿಗಳನ್ನು ತರಿಸುವ ಪ್ರಯತ್ನ ಮಾಡಿದ್ದೇವೆ. ಈ ಉದ್ಯೋಗ ಉದ್ಯೋಗ ಏನಿದೆಯಲ್ಲ ಅದು ಅಥವಾ ಸ್ಕಿಲ್, ನಮ್ಮ ಈ ಇಲಾಖೆ ಸ್ಕಿಲ್ ಡೆವಲಪ್ಮೆಂಟಿಗೆ ಪ್ರಯತ್ನ ಮಾಡ್ತಾ ಇದೆ. ಅಂದರೆ ಆ್ಯಕ್ಚುಲಿ ಏನಾಗಿದೆ, ನಾವೇನು ಟ್ರೈನಿಂಗ್ ಸ್ಕೂಲ್ ಕಾಲೇಜ್ನಲ್ಲಿ ಟ್ರೈನಿಂಗ್ ಕೊಡ್ತೇವೆ ಅಥವಾ ಟ್ರೈನಿಂಗ್ ತಗೊಳ್ತೇವೆ, ಇದು ಇಂಡಸ್ಟ್ರೀಸ್ ಅವರಿಗೆ ಮ್ಯಾಚ್ ಆಗೋದಿಲ್ಲ. ಇಂಡಸ್ಟ್ರಿಯ ಡಿಮಾಂಡ್ ಇದು ಫುಲ್ಫಿಲ್ ಆಗೋದಿಲ್ಲ. ನಾವು ಏನೋ ಟ್ರೈನಿಂಗ್ ಕೊಡ್ತೇವೆ, ಅವರು ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಇಲಾಖೆ ಏನು ಪ್ರಯತ್ನ ಮಾಡ್ತಾ ಅಂದರೆ bridging the gap between demand and supply. ಅಂದರೆ ಅವರ ಡಿಮಾಂಡ್ ಏನಿದೆ, ಅವರಿಗೆ ಯಾವ ಸ್ಕಿಲ್ಲಿನ ಅವಶ್ಯಕತೆ ಇದೆ, ಆ ಸ್ಕಿಲ್ಲಿನ ಬೇಸಿನ ಅಡ್ವಾನ್ಸ್ಡ್ ಟ್ರೈನಿಂಗ್ ಅನ್ನು ಕೊಡಲಿಕ್ಕೆ ನಾವಿಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಇಲಾಖೆಯ ಮುಖ್ಯ ಉದ್ದೇಶವಾಗಿದೆ. ತಮಗೆಲ್ಲರಿಗೂ ಗೊತ್ತಿದೆ, ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ, ನಾರ್ಮಲ್ ಇರಲಿ ಅಥವಾ ಅಬ್ನಾರ್ಮಲ್ ಯಾವುದೇ ವ್ಯಕ್ತಿ ಇರಲಿ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಸ್ಕಿಲ್ ಇರ್ತದೆ. ಆ ಸ್ಕಿಲ್ಲನ್ನು ಗುರುತಿಸಿಕೊಂಡು ಅದನ್ನು ಡೆವಲಪ್ ಮಾಡಿ ಯಾರಿಗೆ ಅವಶ್ಯಕತೆ ಇರ್ತದೋ ಅಲ್ಲಿ ಹೋಗಿ ಅದನ್ನು ಜೀವನಾಂಶವನ್ನು ಕಲ್ಪಿಸಿಕೊಳ್ಳುವ ಒಂದು ಪ್ರಯತ್ನ ನಮ್ಮ ಇಲಾಖೆ ಮಾಡ್ತಾ ಇದೆ. ನಮ್ಮ ದೇಶ ಜಗತ್ತಿನ ನೂರ ತೊಂಬತ್ತೈದು ದೇಶಗಳಲ್ಲಿ ನಮ್ಮ ದೇಶದ ಜನಸಂಖ್ಯೆ ಹದಿನೆಂಟು ಪರ್ಸೆಂಟೇಜ್, ಅಂದರೆ ಎಂಟುನೂರು ಕೋಟಿ ವಿಶ್ವದ ಜನಸಂಖ್ಯೆಯಲ್ಲಿ ಭಾರತದ ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಇದೆ. ಅಂದರೆ ವಿಶ್ವದ ಏನು ಕೌಶಲ್ಯ, ವಿಶ್ವದ ಕೌಶಲ್ಯದಲ್ಲಿ ಹದಿನೆಂಟು ಪರ್ಸೆಂಟೇಜ್ ನಮ್ಮ ದೇಶದಲ್ಲೇ ಇದೆ. ಅದನ್ನು ಗುರುತಿಸಿ ಈ ಸರ್ಕಾರ ಎಲ್ಲ ಏನು ವ್ಯಕ್ತಿಗಳಲ್ಲಿ ಅವರ ಕೌಶಲ್ಯವನ್ನು ಅಭಿವೃದ್ಧಿ ಮಾಡಿ ಅದು ನಮ್ಮ ದೇಶದ ಶಕ್ತಿಯಾಗಿ ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದೆ. ಈಗ ಈ ಹಿಂದೆ ಏನು ಟ್ರೈನಿಂಗ್ಸ್ ಎಲ್ಲ ತಗೊಳ್ತಾ ಇದ್ದಾರಲ್ಲ, ಅದು ಈಗ ಸ್ವಲ್ಪ ಬೇಸಿಕ್ ಲೆವೆಲ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಅಂತ ಕೇಳಿರ್ಬೇಕು ನಾವು. ಅಂದರೆ fourth revolution, industry fourth revolution ಅಂತ ಆಗಿದೆ. ಅದರಲ್ಲಿ ಏನಾಗಿದೆ, ಎಲ್ಲ ಟೆಕ್ನಾಲಜಿಗಳು ಚೇಂಜ್ ಆಗಿದೆ. ಡಿಜಿಟಲ್ ಟೆಕ್ನಾಲಜಿಯನ್ನು ಇಂಡಸ್ಟ್ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ನಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಈ ಡಿಜಿಟಲ್ ಟೆಕ್ನಾಲಜಿಯಿಂದ ಈ artificial intelligency artificial intelligency robotic technology, I O T ಅಂತ ಹೇಳ್ತೇವೆ, ಇಂಟರ್ನೆಟ್ ಆಫ್ ಥಿಂಗ್ಸ್, ಆಮೇಲೆ ಆಟೋಮೇಷನ್ಸ್, ಇವೆಲ್ಲವೂ ಸಹ ಏನಾಗಿದೆ, nine two thousand sixteen immediate rapid ಆಗಿ ಇನ್ವಾಲ್ವ್ ಆಗಿಬಿಟ್ಟಿದೆ. ಅದಕ್ಕೆ ಜಾಬ್ ಏನಾಗಿದೆ, ಕಡಿಮೆ ಆಗ್ತಾ ಬರ್ತದೆ. ಜಾಬಿನ ಅವಶ್ಯಕತೆ ಎಲ್ಲ ಆಟೋಮೇಷನ್ ಆಗಿರೋದ್ರಿಂದ, ರೋಬೋಟಿಕ್ ಆಗಿರೋದ್ರಿಂದ ಜಾಬಿನ ಅವಶ್ಯಕತೆ ಕಡಿಮೆ ಆಗಿದೆ. ಬಟ್ ಈಗ ನಮ್ಮ ಪ್ರಯತ್ನ ಏನಾಗಿದೆ ಅಂತ ಹೇಳಿದ್ರೆ, ಹೊಸ ಟೆಕ್ನಾಲಜಿ, ಅದರಿಂದ ಈ three D, I O T, robotic technology, laser technology ಎಲ್ಲ ಪುನಃ ಟ್ರೈನಿಂಗಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕಾಗಿ ಈ ಜಿ ಟಿ ಟಿ ಸಿಗಳು ಮತ್ತು ಟಾಟಾ ಉದ್ಯೋಗ ಪ್ರಾಜೆಕ್ಟ್ಗಳಲ್ಲಿ ಎಲ್ಲ ಕೋರ್ಸ್ಗಳನ್ನು ಅಳವಡಿಸಿದರು. ಅದಕ್ಕೆ ಕೊಡ್ತಾರೆ. ಅದಕ್ಕಿಂತ ಮೊದಲು ನಾವು ಯಾವ್ಯಾವ ಕಂಪನಿಗಳಿಗೆ ಎಲ್ಲೆಲ್ಲಿ ಅವಶ್ಯಕತೆ, ಅದರ ಬೇಸಿಸ್ ಮೇಲಿಂದ ಈ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಏನು ನೀಡೆಡ್ಸ್ ಇದೆ, ಅದಕ್ಕೂ ಟ್ರೈನಿಂಗ್ ಅನ್ನು ಎಲ್ಲವನ್ನು ತೆಗೆದುಕೊಳ್ಳಿ. ಅದಕ್ಕೆ ನಾವು G T T C, V T U ಮತ್ತು ಎಲ್ಲ ಇವರಿಗೆ ಇವನು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸಲುವಾಗಿ ನಮ್ಮ ಸಿಡಾಕ್ನವರಿಗೂ ಸಹ ಕರೆದಿದ್ದೇವೆ. ನೌಕರಿ ಅಂತ ಹೇಳಿದ್ರೆ ಕಂಪನಿಯಲ್ಲಿ ಹೋಗಿ ಅಥವಾ ಸರ್ಕಾರಿ ನೌಕರಿ ನೌಕರಿ ಅಲ್ಲ, ಸ್ವಂತ ಉದ್ಯೋಗನೂ ನೌಕರಿ. ಎಷ್ಟು ಜನರಿಗೆ ಕೆಪಾಸಿಟಿ ಇರುತ್ತೆ, ಅವರಿಗೆಲ್ಲ ಇವರು ಮೋಟಿವೇಶನ್ ಮಾಡಿ.
ಆಗಿದ್ದಾರೆ, ಸ್ಪಾಟ್ ಆಫರ್ ಲೆಟರ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಅವರು ವೇದಿಕೆ ಮೇಲೆ ಬಂದು ಈ ಒಂದು.
ಉದ್ಯೋಗದಾತರಿಗೆ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ಇವತ್ತಿನ ಈ ಸಭಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.